ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ ಹೇಳಿ. ನಾನು ಎಲೆಕ್ಟ್ರಾನ್ ಸಿಟಿಯಿಂದ ಬಂದಿದ್ದೇನೆ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸು ಜಾಸ್ತಿ ಇತ್ತು. ನಾನು ಹಾಸ್ಪಿಟ್ಲಲ್ಲಿ ಹೋದೆ, ಸರ್ಜರಿನೂ ಆಯಿತು. ಬಟ್ ನನಗೆ ಯಾಕೋ ಕಾನ್ಫಿಡೆಂಟ್ ಬಂದಿಲ್ಲ. ನಾನು ಯೂಟ್ಯೂಬೆಲ್ಲ ಜಾಸ್ತಿ ನಾನು ನೋಡ್ತಾ ಇದ್ದೆ. ಆವಾಗ ನಂದು ಯೂಟ್ಯೂಬಲ್ಲಿ ಗುರುಗಳ ಪರಿಚಯ ಆಯಿತು. ನನಗೇನೋ ಒಂದು ಕಾನ್ಫಿಡೆಂಟ್ ಬಂತು. ನಾನು ಅಲ್ಲಿ ಹೋದರೆ ನನಗೆ ಇವಾಗ ಪ್ರಾಬ್ಲಮ್ ಇರೋದು ವಾಸಿ ಆಗುತ್ತೆ ಅಂತ ಹೇಳಿ. ಒಂದು ಫಸ್ಟ್ ಟೈಮ್ ಬಂದಾಗ ನನಗೆ ಅಷ್ಟು ತುಂಬ ಇದಾಗಿತ್ತು, ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಿತ್ತು. ಒಂದು ಮಂತ್ ನಾನು ಟ್ರೀಟ್ಮೆಂಟ್ ತಗೊಂಡಾಗ ನನಗೆ ತುಂಬ ಚೇಂಜಸ್ ಕಾಣಿಸ್ತು ನನ್ನ ಇದರಲ್ಲಿ. ಪ್ಲಸ್ ನನ್ನ will power ಮತ್ತು ನನ್ನ ಕಾನ್ಫಿಡೆಂಟು, ಪ್ಲಸ್ ಈ ಇದರಲ್ಲಿ ಕೊಡ್ತಿರೋ ಮೆಡಿಸಿನಿಂದ ನನಗೆ ಏನಿಲ್ಲ ಅಂದ್ರೂ 70% ನನಗೆ ಕ್ಯೂರ್ ಆಗಿದೆ 2 ಮಂತ್ಸಲ್ಲೇ. ನಾನು ಅದಕ್ಕೆ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನಾನು ಕಂಟಿನ್ಯೂ ಮಾಡ್ತೀನಿ. ನನಗೆ ಫುಲ್ ಕ್ಯೂರ್ ಆಗಿದೆ, ಕ್ಯೂರ್ ಆಗುತ್ತೆ ಅಂತ ಹೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರಿಗೇನೇ ಪ್ರಾಬ್ಲಮ್ ಇದು ಆದ್ರೂ ದಯವಿಟ್ಟು ಬಂದು ಇಲ್ಲಿ ಒಂದ್ಸಲ ನೀವು ಭೇಟಿ ಕೊಡಿ. ನಿಮಗೆ ಏನೇ ಪ್ರಾಬ್ಲಮ್ ಇದ್ರು, ಏನೇ ಅನಾರೋಗ್ಯದ ತೊಂದರೆ ಇದ್ರು ಇಲ್ಲಿ ಬಂದ್ರೆ ವಾಸಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ನೀವು ಒಂದ್ಸಲ ಬಂದು ಮೀಟ್ ಮಾಡಿ, ಇಲ್ಲಿ ಭೇಟಿ ಕೊಡಿ, ಖಂಡಿತ ನಿಮಗೆ ವಾಸಿ ಆಗುತ್ತೆ. Thank you.